ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ. ಹಾಗೆ ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಆರಂಭದಿಂದಲೇ J E E, I I T, NEET, Olympiad, N T S E ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು. ಹನ್ನೊಂದನೇ ಮತ್ತು ಹನ್ನೆರಡನೇ ತರಗತಿಯವರೆಗೆ ಭಾರತದ ಪ್ರತಿಷ್ಠಿತ ಕೋರ್ಸ್ಗಳಾದ ಜೆಇಇ, ಐಐಟಿ ಮತ್ತು ನೀಟ್ ತರಬೇತಿ ನೀಡಲಾಗುವುದು. ನುರಿತ ಅನುಭವಿ ಹೊಂದಿದ ಶಿಕ್ಷಕ ವೃಂದ, ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸಲಾಗುವುದು. ವಿಶಿಷ್ಟ ಹಾಗೂ ವೈವಿಧ್ಯಮಯ ಆವರಣದೊಂದಿಗೆ ಸುಸಜ್ಜಿತ ಕೊಠಡಿಗಳು, ಪಾರದರ್ಶಕತೆಯಿಂದ ಕೂಡಿದ ಉತ್ತಮ ಆಡಳಿತ ಮಂಡಳಿಯನ್ನ ಹೊಂದಿದ ಕಾಲೇಜು ನಮ್ಮದಾಗಿದೆ. ಸ್ಪೀಡೋಮೀಟರ್ ಅಳವಡಿಕೆಯ ವಾಹನದ ವ್ಯವಸ್ಥೆ.
Welcome to our I Q family. Reach us to realize your dreams.
ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜು, ಗಂಗಾವತಿ ರಸ್ತೆ, ಹೊಸಳ್ಳಿ ಕ್ರಾಸ್, ಸಿಂಧನೂರು.
ಈಗ ಆಯ್ತು ಬಿಡು, ಆಯ್ತು. ಈಗ ಅದನ್ನ ಮಾತಾಡ್ತಾರೆ ನಾಡಗೌಡರು, ಮಾತಾಡಿ ಅದನ್ನ ವಾರಕ್ಕೊಂದ್ಸಲ ಆದ್ರೂ ಕೂಡ ನಿಮಗೆ ನೀರು ಬಿಡ್ಸಕ್ ಪ್ರಯತ್ನ ಮಾಡ್ತಾರೆ. ಅದು ಕರ್ನಾಟಕದ ಪರಿಸ್ಥಿತಿ. ನಾನು ಯಾಕೆ ಇಲ್ಲಿ ಮಾತಾಡ್ಬೇಡ್ರಿ ನಡಕ, ಈ ಕಡೆ ಕೇಳ್ರಿ ಮಾತು, ಆ ಕಡೆ ಮಾತಾಡಕ್ ಹೋಗ್ಬೇಡ್ರಿ.
ಈ ವರ್ಷ ಯಾಕೆ ಬರಗಾಲ ಬಂತು? ಡ್ಯಾಮಿಗೆ ಯಾಕೆ ನೀರು ಬರಲಿಲ್ಲ? ಕುಡಿಯೋ ನೀರು ತೊಂದರೆ ಯಾಕಾಗಿದೆ? ನಿಮ್ ಜೋಳ ಖರೀದಿ ಆಗ್ತಾ ಇಲ್ಲ, ಜೋಳ ಖರೀದಿ ಖಾಲಿ ಚೀಲ ಸಿಗ್ತಾ ಇಲ್ಲ, ಖಾಲಿ ಚೀಲ ಸಿಗ್ತಾ ಇಲ್ಲ, ಖಾಲಿ ಚೀಲ ಸಿಕ್ಕರೆ ಲಾರಿ ಸಿಗ್ತಾ ಇಲ್ಲ. ಈ ದುರಾಡಳಿತ ಯಾಕೆ ಬಂತು? ಅದಕ್ಕೆ ನಾನು ನಿಮ್ಗೆ ಹೇಳೋದು, ಈ ರಾಜ್ಯದ ಜನ ಕಾಂಗ್ರೆಸ್ ಓಟ್ ಹಾಕಿದ್ರು, ನಿಮ್ಮೂರಾಗೂ ಕಾಂಗ್ರೆಸ್ ಓಟ್ ಹಾಕಿದ್ರು, ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದ್ರು, ಈ ಹಣೆ ಬರ ಅನುಭವಿಸ್ಬೇಕು. ಕಾಂಗ್ರೆಸ್ ಯಾವಾಗ ಈ ರಾಜ್ಯದಾಗ ಗೆದ್ದೈತೆ ಅವಾಗೆಲ್ಲ ಬರಗಾಲ ಬಿದ್ದೈತಿಲ್ಲ, ನೀವು ನೋಡ್ರಿ, ಹೌದಾ? ಎಸ್ ಎಂ ಕೃಷ್ಣನ್ ಕಾಲದಾಗೂ ಭಯಂಕರ ಬರಗಾಲ, ದೊಡ್ಡ ಬರಗಾಲ. ಹೋದ್ ಸಲ ಸಿದ್ದರಾಮಯ್ಯನ ಕಾಲದಾಗೂ ದೊಡ್ಡ ಬರಗಾಲ, ಈ ಸಲ ಸಿದ್ದರಾಮಯ್ಯನ ಕಾಲದಾಗೂ ದೊಡ್ಡ ಬರಗಾಲ, ಹೌದಾ? ಅಂದ್ರೆ ಕಾಂಗ್ರೆಸ್ಸಿನ ಕಾಲ್ಗುಣ ಹಂಗೈತೆ ಅಂತ. ತಾನು ಹಾಳಾಗೋದಲ್ದ ಇಡೀ ದೇಶದ ಜನ ಮಾಡಬೇಕು. ಆ ಸಾಮರ್ಥ್ಯ, ಯೋಗ್ಯತೆ ಯಾವ ಕಾಂಗ್ರೆಸ್ ನಾಯಕರಿಗೂ ಇಲ್ಲ, ಯಾವ ಪಕ್ಷದಲ್ಲೂ ಕೂಡ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಮತದಾನ ಮಾಡುವುದರ ಮೂಲಕ ಬಿಜೆಪಿಯ
ಯುವಕ ಮಿತ್ರರೇ, ಏಳನೇ ತಾರೀಕು ನಡೆಯುವಂತಹ ಚುನಾವಣೆ ಇದು ಪಾರ್ಲಿಮೆಂಟ್ ಚುನಾವಣೆ. ಈ ಚುನಾವಣೆಗೆ ನಮ್ಮನ್ನು ಏಳು.
ಅಥವಾ ರಾಜ್ಯದ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ. ದೇಶ ಭದ್ರವಾಗಿದ್ರೆ ನಾವೆಲ್ಲರೂ ಕೂಡ ಭದ್ರವಾಗಿರ್ತೇವೆ. ದೇಶ ಆರ್ಥಿಕವಾಗಿ ಬೆಳೆದ್ರೆ ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಬೆಳಿತೇವೆ. ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ನಾಯಕತ್ವನೂ ಕೂಡ ಅಷ್ಟೇ ಮುಖ್ಯ ಆಗಿರ್ತಕ್ಕಂಥದ್ದು. ಇವತ್ತು ಸಮರ್ಥ ನಾಯಕ ನಮಗೆ ಬೇಕಾಗಿರ್ತಕ್ಕಂಥದ್ದು. ಇವತ್ತು ನರೇಂದ್ರ ಮೋದಿಯವರು ಈ ಹತ್ತು ವರ್ಷ ಆಡಳಿತದಲ್ಲಿ ಸಮರ್ಥವಾಗಿ ಈ ದೇಶವನ್ನ ನಡೆಸ್ಕೊಂಡು ಹೋಗೋದ್ರ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಬಹಳಷ್ಟು ಅಭಿವೃದ್ಧಿಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ಬರೀ ಭಾರತಕ್ಕೆ ಮಾತ್ರ ನಾಯಕ ಅಲ್ಲ, ಇಡೀ ಜ- ಜಗತ್ತಿಗೆ ನಾಯಕ ಅನ್ನುವ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿಯವರು ಬೆಳೆದಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಕಂಡಿರ್ತಕ್ಕಂಥದ್ದು. ಹಾಗಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಮುಂದಿನ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಬೇಕಾಗಿರ್ತಕ್ಕಂತಹದ್ದು ಬಹಳ ಅವಶ್ಯ. ಆ ಒಂದು ಚುನಾವಣೆ ಪ್ರಚಾರಾರ್ಥವಾಗಿ ನಾವು ಬಂದಿರತಕ್ಕಂಥದ್ದು. ನರೇಂದ್ರ ಮೋದಿಯವರಿಗೆ ಸಮನಾಗಿ ಪ್ರಧಾನಮಂತ್ರಿ ಸ್ಥಾನ ವಹಿಸಿಕೊಳ್ಳುವಂಥವರು ಕಾಂಗ್ರೆಸ್ ಪಕ್ಷದಲ್ಲಾಗಲಿ ಅಥವಾ ಯಾವುದೇ ವಿರೋಧ ಪಕ್ಷದಲ್ಲಿ ಅಂತ ನಾಯಕರು ಯಾರಾದ್ರೂ ಇದ್ದಾರಾ?
ಯಾರೂ ಕೂಡ ಇಲ್ಲ. ಅದಕ್ಕಾಗಿ ನಾವು ಮತ್ತೊಮ್ಮೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಮಾಡಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಈ ಚುನಾವಣೆ ಮಾಡ್ತಾ ಇರುವಂತಹದ್ದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿನ್ನೆ ಸಿದ್ದರಾಮಯ್ಯ ಬಂದಿದ್ರು, ಯಾರ್ಯಾರು ಹೋಗಿದ್ರಿ? ಸಭೆಗೆ ಹೋಗಿದ್ರು ಯಾರಾದ್ರು? ಹೋಗಿರ್ತೀರಿ. ಏನ್ ಹೇಳಿದ್ರಪ್ಪ? ಅದೇ ನಾನು ಗ್ಯಾರಂಟಿ ಕೊಟ್ಟಿನಿ, ಗ್ಯಾರಂಟಿ ಕೊಟ್ಟಿನಿ ಅದೇ ಹೇಳಿದ. ಮತ್ತೇನ್ ಹೇಳಿದ? ಹ? ಮೊದ್ಲೊಂದು ಕೊಟ್ಟಿದ್ದಾನೆ ಹೋದ್ ಸಲ ಅಸ್ಸಾಂ ಮುಖ್ಯಮಂತ್ರಿ ಆದಾಗ ಭಾಗ್ಯ, ನಾನು ಭಾಗ್ಯ ಕೊಟ್ಟಿನಿ, ಈ ಗ್ಯಾರಂಟಿ ಕೊಟ್ಟಿನಿ, ನಾನು ಭಾಗ್ಯ ಕೊಟ್ಟಿನಿ, ಗ್ಯಾರಂಟಿ ಕೊಟ್ಟಿನಿ, ನುಡಿದಂತೆ ನಡೆದಿದ್ದೇನೆ. ಹೌದಾ? ಮಾತಾಡೋದು ನುಡಿದಂತೆ ನಡೆದಿದ್ದೇನೆ. ಈ ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ರಪ್ಪ. ಐದು ಗ್ಯಾರಂಟಿ ಕೂಡಿದ್ರೆ ಓಸು ಕೂಡಿಸೋದು ಎಷ್ಟಾಗ್ತ ಅಂದಾಜು ಸರ್ಕಾರದಿಂದ ಬರೋ ದುಡ್ಡು? ನಿಮ್ಮ ಮನೆಗೆ ಹೆಣ್ಮಕ್ಳು ಬಸ್ಸಿಗೆ ತಿರುಗಾಡಿದ್ರೆ ಒಂದು ತಿಂಗಳಿಗೆ ಎಷ್ಟಾಗ್ಬೋದು? ಒಂದ್ ಸಾವಿರ ರೂಪಾಯಿ ಆಗ್ಬೋದಾ? ಒಂದ್ ಸಾವಿರ ರೂಪಾಯಿ ಆಗತ್ತೆ ಇಟ್ಕ, ಒಂದ್ ಸಾವಿರ ಆಗತ್ತೆ ಅಂತ ಇಟ್ಕ. ತಿರುಗಾಡಲ್ಲ, ಭಾಳ ತಿರುಗಾಡ್ತಾರೆ. ಫ್ರೀ ಆದಾಗ ನಾನು ಹೇಳೋದು ಈಗ ಲೆಕ್ಕ ಹಾಕ್ತೀನಪ್ಪ, ಲೆಕ್ಕ. ಒಂದ್ ಸಾವಿರ ರೂಪಾಯಿ ಬಸ್ಸಿಂದ ಇಟ್ಕೊಳ್ಳಿ, ಒಂದ್ ಎರಡ್ ಸಾವಿರ ರೂಪಾಯಿ ನಿಗದಿ ಕೊಡ್ತಾನಂತ ಇಟ್ಕೊಳ್ಳಿ, ಮತ್ತೇನು ಅಕ್ಕಿದ ಒಂದ್ ಇನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ಕರೆಂಟ್ ಎಷ್ಟು ಫ್ರೀ ಆತ್ತಪ್ಪ? ಹಾ? ಅದೊಂದು ಎರಡ್ನೂರು. ಹೌದಾ? ಓಟ್ ಕೂಡಿ ಮೂರುವರೆ ಸಾವಿರ ಆಯ್ತು. ಹಾ? ಏನಪ್ಪ?